ತುಳಿದು ಬೆಳೀತಾ ಇದ್ದಾರೆ ಎಂದ ಡ್ರೋನ್ಗೆ ಫೇಕ್ ಎಂದ vinay. ಬಿಗ್ ಬಾಸ್ ಮನೆಯ ಆಟ ತೆರೆ ಬೀಳೋದಕ್ಕೆ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಗೇಮ್ ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ. ಇದರ ನಡುವೆ prathap vinay ಕುರಿತು ಮಾತನಾಡಿರುವ ಮಾತಿಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಬೇರೆಯವರನ್ನ ತುಳಿದು ಬೆಳೀತಾ ಇದ್ದಾರೆ vinay ಎಂದ prathap ಮಾತನ್ನ ಅಲ್ಲಗಳೆದಿದ್ದಾರೆ. ಹೌದು, ನಿನ್ನೆ ವಾರಾಂತ್ಯದ kiccha sudeep ಮಾತುಕತೆಯಲ್ಲಿ ಮನೆ ಮಂದಿಗೆ ಚಟುವಟಿಕೆಯೊಂದನ್ನ ಮಾಡಿಸಿದ್ರು. ನಿಮ್ಮ ಅಭಿಪ್ರಾಯಗಳ ಪ್ರಕಾರ ಯಾರು ಯಾವುದರ ಬಗ್ಗೆ ಪುಸ್ತಕ ಬರೀಬೇಕು ಅಂತ ಟಾಸ್ಕ್ ಅನ್ನ ಮಾಡಿಸಿದ್ರು. ಆಗ ಬೇರೆಯವರನ್ನ ತುಳಿದು ಬೆಳೆಯೋದು ಹೇಗೆ ಎಂಬ ಪುಸ್ತಕವನ್ನ vinayಗೆ ನೀಡಿ prathap ಖಡಕ್ ಆಗಿ ರಿಯಾಕ್ಟ್ ಮಾಡಿದ್ರು. ಎಸ್, ಬೇರೆಯವರನ್ನ ತುಳಿದು ಬೆಳೆಯೋದು ಹೇಗೆ ಪುಸ್ತಕವನ್ನ vinayಗೆ ಡ್ರೋನ್ prathap ನೀಡಿದ್ರು. ಇಲ್ಲಿಯವರೆಗೂ ಯಾರ್ಯಾರು vinay ಜೊತೆಯಲ್ಲಿ ಇದ್ದಾರೋ ಎಲ್ಲಾ ಫ್ರೆಂಡ್ಸ್ ಹಾಗೆ ಹೀಗೆ ಅನ್ಕೊಂಡು ಅವರೆಲ್ಲ ಎಲ್ಲಿ ತಪ್ಪು ಮಾಡಿದ್ದಾರೆ ಎಂಬ ಅಭಿಪ್ರಾಯವನ್ನೇ vinay ಅವರು ಕೊಟ್ಟಿಲ್ಲ. ಇಂತಹ ಕಡೆ ತಪ್ಪು ಮಾಡ್ತಿದ್ದಾರೆ ಅಂತ vinay ಹೇಳೇ ಇಲ್ಲ. ಸರಿ ಅನ್ಕಂಡೆ ಜೊತೆಯಲ್ಲಿ ಇದ್ದವರೆಲ್ಲ ಮನೆಗೆ ಹೋದ್ರು, ಮನೆಗೆ ಹೋದವರೆಲ್ಲರ ಬೆಡ್ಶೀಟ್ ಎಲ್ಲ ಇವರ ಬೆಡ್ಗೆ ಸೇರ್ಕೊಳ್ತು ಅಂತ ಹೇಳಿದ್ರು ಡ್ರೋನ್ prathap. ಇನ್ನು ಡ್ರೋನ್ prathap ಮಾತನ್ನ ಕೇಳಿ vinay ಶಾಕ್ ಆಗಿದ್ರು. ಈಗ ಇದೇ ವಿಚಾರವಾಗಿ ಭಾನುವಾರದ ಎಪಿಸೋಡ್ನಲ್ಲಿ vinay ಕಿಚ್ಚನ ಮುಂದೆಯೇ prathapಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಂದಿನ ಸಂಚಿಕೆಯಲ್ಲಿ ಸುದೀಪ್ ಎಲ್ಲರ ತಲೆ ಮೇಲೆ ಒಂದು ಬಲ್ಬ್ ಇರಿಸಿದ್ರು. ಯಾರು ಯಾವ ಗುಣವನ್ನ ಚೇಂಜ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಎಂಬ ಅನಿಸಿಕೆಯನ್ನ ಕೇಳಿದ್ರು. ಆಗ ಕಾರ್ತಿಕ್, ಸಂಗೀತ ಯಾವಾಗ್ಲೂ ಅವ್ರ ಮಾತನ್ನ ಬೇರೆಯವರು ಕೇಳಲೇಬೇಕು ಅಂತ ವರ್ತನೆ ಮಾಡ್ತಾರೆ, ಅದನ್ನ ಅವರು ಸರಿಪಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ತಿಳಿಸಿದ್ರು. ಬಳಿಕ vinay prathap ತಲೆಯ ಮೇಲಿರುವ ಬಲ್ಬ್ ಆನ್ ಮಾಡಿ ಬೇರೆಯವರನ್ನ ತುಳಿದು ಬೆಳೀತಾ ಇದ್ದಾರೆ ಎಂದ prathap ಮಾತೆ ಫೇಕ್ ಅಂತ vinay ಪ್ರತ್ಯುತ್ತರ ಕೊಟ್ರು. ಕೂಡಲೇ prathap ಕೂಡ ಜೊತೆಯಲ್ಲಿದ್ದವರು ತಪ್ಪು ಮಾಡಿದ್ರೆ ಅವರು ತಿದ್ದಿ ಬುದ್ಧಿ ಹೇಳೋದಿಲ್ಲ, ಅವರನ್ನ ಹೊಗಳ್ತಾನೆ ಇರ್ತಾರೆ ಅಂತ ಅದೇ ವಿಚಾರವಾಗಿ ಸ್ಪಷ್ಟನೆ ನೀಡುವ ಕೆಲಸ ಮಾಡಿದ್ದಾರೆ. ಇನ್ನು prathap ಮಾತಿಗೆ I'm hurt, ಅವ್ರ ಮಾತು ಬೇಜಾರಾಗಿದೆ ಅಂತ ಹೇಳ್ತಾರೆ. ಇಬ್ಬರ ವಾದ ವಿವಾದ ನೋಡಿ ಸುದೀಪ್ ಕೂಡ ಒಂದು ಕ್ಷಣ ಎಲ್ಲಿ ಏನಾಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ರು. Digital desk, public music.